ಇಲ್ಲಿ ಭಾಗವಹಿಸಿದ್ದಾರೆ. ಎಸ್ ಡಿ ಎಂ ಸಿ ಅಧ್ಯಕ್ಷರು ನಾನು ಬೆಳಿಗ್ಗೆಯಿಂದ ನೋಡ್ತಾ ಇದ್ದೀನಿ, ತುಂಬಾ ಉತ್ಸಾಹಕರಾಗಿ ಭಾಗವಹಿಸಿದ್ದಾರೆ. ಇಲ್ಲಿ ಮಕ್ಕಳಿಗೆ ಬೀಳ್ಕೊಡುಗೆ ಮಾಡ್ಬೇಕಾದ್ರೆ ಹೇಳ್ತಾ ಇದ್ರು, ಸರ್ ಓದಕ್ಕೆ ಹೇಳಿ ಸರ್, ಓದಕ್ಕೆ ಹೇಳಿ ಅಂತ. ತುಂಬಾ ಇನ್ನೋಸೆಂಟ್ ಆಗಿ ಹೇಳ್ತಾ ಇದ್ರು. ಅವ್ರ ಕಾಳಜಿಯಾಗಿ, ಪೋಷಕರ ಕಾಳಜಿನೇ ಆಗಿರುತ್ತೆ, ಮಕ್ಕಳು ನನ್ನ ಶಾಲೆಗೆ ಬರುವಂತ ಮಗು ಓದ್ಲಿ, ಬರೀಲಿ, ವಿದ್ಯಾವಂತನಾಗ್ಲಿ ಅಂತ. ಅದಕ್ಕೋಸ್ಕರ ಅದನ್ನ ಎಲ್ಲಿ ಪ್ರತಿರೂಪ ನಾವೆಲ್ಲಿ ನೋಡ್ತೀವಿ ಅಂದ್ರೆ, ಈ ವೇದಿಕೆಯಲ್ಲಿ ಭಾಗವಹಿಸಿರುವಂತ ಒಂದು ಕಿರಿಯ ಪ್ರಾಥಮಿಕ ಶಾಲೆಯಾದ್ರೂ ಸಹ ಎಲ್ಲ ಪೋಷಕರು ಬಂದಿದ್ದಾರೆ. ಹಾಗೆ ಈ ಶಾಲೆಯ ಶಿಕ್ಷಕರಾದಂಥ ಮುಖ್ಯ ಶಿಕ್ಷಕರು ಚೇತನ್ ರವರ ಒಡನಾಟ ಹೇಗಿದೆ ಅಂತ ಅಂದ್ರೆ, ಇಡೀ ಕ್ಲಸ್ಟರ್ನ ಎಲ್ಲಾ ಶಾಲೆಯ ಪಕ್ಕದ ಕ್ಲಸ್ಟರ್ ಇಂದ, ನಂಜನಗೂಡಿನ ವಿವಿಧ ಶಾಲೆಯಿಂದ ಎಲ್ಲಾ ಟೀಚರ್ಸು ಸಹ ತಮ್ಮ ಈಗ ಒಂದು ಬಿಡುವಿಲ್ಲದ ಅವಧಿಯವರೆಗೆ ಪ್ರಗತಿಯನ್ನ ದಾಖಲಿಸಬೇಕಾಗಿರುವಂತದ್ದು, ಶೈಕ್ಷಣಿಕ ಪ್ರಗತಿಯನ್ನ ಕೊಡಬೇಕಾಗಿರೋದ್ರಿಂದ ಎಲ್ಲರೂ ಬ್ಯುಸಿ ಇದ್ದಾರೆ. ಅದರಲ್ಲೂ ಸಹ ಬಂದು ತೊಡಗಿಸ್ಕೊಂಡಿದ್ದಾರೆ. ಪೋಷಕರೇ, ನಿಮ್ಮಲ್ಲಿ ಒಂದು ಮನವಿ ಮಾಡ್ತಾ ಇರೋದೇನಂದ್ರೆ, ಮಕ್ಕಳನ್ನ ಶಾಲೆಗೆ ಕಳಿಸಿ. ಕಳಿಸೋದ್ರಿಂದ ನಿಮ್ಮ ಮಕ್ಕಳು ಜ್ಞಾನವಂತರಾಗ್ತಾರೆ. ಏನ್ ಸಿಗುತ್ತೆ ಜ್ಞಾನವಂತರಾದ್ರೆ? ಪಕ್ಕದಲ್ಲಿ ಯಾವುದೋ ಖಾಸಗಿ ಶಾಲೆ ಇರುತ್ತೆ, ಅಲ್ಲಿ ಕಳಿಸ್ತಿರ್ತಾರೆ ಶಾಲೆಗಳಿಗೆ. ನಮಗೂ ನೋಡಿದಾಗ ಅನ್ಸುತ್ತೆ, ಏನಂತೆ, ಅಯ್ಯ ಮಗು ಯೂನಿಫಾರ್ಮ್ ಹಾಕೊಳ್ಳುತ್ತೆ, ಬಸ್ ಬರುತ್ತೆ, ಮತ್ತೆ ಇಂಗ್ಲಿಷ್ ಓದುತ್ತೆ. ಗ್ರಾಮೀಣ ಭಾಗದಲ್ಲಿ ಓದುವಂತ ಎಲ್ಲ ಕಳಿಸುವಂತ ಎಲ್ಲ ಮಕ್ಕಳು ನಾವು ಗಮನಿಸಿದೀವಿ, ಅರ್ಧಂಬರ್ಧ ಇಂಗ್ಲಿಷ್ ಮಾತಾಡ್ತಿರ್ತಾರೆ. ಸರ್ಕಾರಿ ಶಾಲೆಗಳಲ್ಲಿ ಅದ್ರ ತಾಕತ್ತೆ ಅದು. ಏನಂತ ಅಂದ್ರೆ, ಎಲ್ಲ ಊರಲ್ಲೂ ಸರ್ಕಾರಿ ಶಾಲೆಗಳನ್ನ ಹಾಕೊಂಡಿದೀವಿ. ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಕರು ಜ್ಞಾನವಂತರಾಗಿರ್ತಾರೆ. ಈ ಚೇತನ್ ಅವ್ರು ನೋಡಿದ್ರಿ ಅಲ್ವಾ, ಅವ್ರು ಸಕಲ ಕಲಾಬಲ್ಲವರು. ನೀವು ಎಷ್ಟು ನೋಡಿದ್ರೋ, ನಾವು ತುಂಬಾ ಹತ್ರದಿಂದ ನೋಡಿದೀವಿ. ಎಲ್ಲಾ ಕ್ಷೇತ್ರದಲ್ಲೂ ಸಹ ನುರಿತರು. ಕೀಬೋರ್ಡ್ ಬಾರಿಸ್ತಾರೆ, ಡ್ಯಾನ್ಸ್ ಆಡ್ತಾರೆ, ಹಾಡು ಹೇಳ್ತಾರೆ, ಮತ್ತೆ ಜ್ಞಾನವಂತರು. ತಾಲೂಕ್ ಲೆವೆಲ್ ಅಲ್ಲಿ ಕ್ವಿಜ್ಗಳನ್ನು ಮಾಡಿದಾಗ ಅವರು ಭಾಗವಹಿಸ್ತಾರೆ. ಮತ್ತೆ ಮಕ್ಕಳುಗಳನ್ನು ಸಹ ಈ ಒಂದು ಆ, ಕಾಡಂಚಿನ ಭಾಗದಲ್ಲಿರುವಂತಹ ಮಕ್ಕಳನ್ನ ತಾಲೂಕ್ ಲೆವೆಲ್ಗೆ ಕರ್ಕೊಂಡು ಬಂದು ಅವ್ರನ್ನ ಭಾಗವಹಿಸಿರೋದನ್ನು ಸಹ ನಾನು ನೋಡಿದ್ದೀನಿ. ತೊಡಗಿಸುವಿಕೆ ತುಂಬಾ ಚೆನ್ನಾಗಿದೆ. ಸರ್ಕಾರಿ ಶಾಲೆಗಳಲ್ಲಿ ಇಂಗ್ಲಿಷ್ಗೋಸ್ಕರ ಕಳಿಸ್ತೀವಿ. ಇಂಗ್ಲಿಷ್ ಚಿನ್ನದ ಭಾಷೆನೇ ಆಗಿರ್ಬೋದು, ಕನ್ನಡ ಅನ್ನದ ಭಾಷೆ. ಚಿನ್ನ ತಿನ್ನಕ್ಕಾಗತ್ತೆ? ನಾವು ತಿಂತೀವ? ಚಿನ್ನ ತಿನ್ನಕ್ಕಾಗಲ್ಲ, ಅನ್ನನೇ ತಿನ್ಬೇಕು. ಇಂಗ್ಲಿಷ್ ಬೇಕು, ಬೇಡ ಅಂತ ಹೇಳ್ತಾ ಇಲ್ಲ ನಾನು. ಆದ್ರೆ ಕನ್ನಡ ಭಾಷೆನ ಕಲಿಬೇಕು. ಅವ್ರವ್ರ ಮಾತೃಭಾಷೆಯಲ್ಲಿ ಶಿಕ್ಷಣನ ಪಡ್ಕೊಂಡ್ರೆ ಅದ್ಭುತವಾಗಿರುತ್ತೆ. ಒಂದು ಬುಕ್ಕಲ್ಲಿ ಓದ್ತಾ ಇದ್ದೆ, ಇಸ್ರೇಲ್ ಅಂತ ಒಂದು ದೇಶ ಇದೆ. ಅದೊಂದು ಧಾರ್ಮಿಕವಾಗಿ ತುಂಬಾ ಹೆಸರು ಮಾಡದಂತ, ಮತ್ತೆ ಯುದ್ಧದಲ್ಲೂ ಸಹ ಹೆಸರು ಮಾಡದಂತ ಒಂದು ಭೂಮಿ ಅದು. ಸಾವಿರದ ಒಂಬೈನೂರ ನಲವತ್ತೆಂಟರಿಂದ ಅದು ಆ ಒಂದು ದೇಶ ರೂಪುಗೊಂಡ ಮೇಲೆ ಅಲ್ಲಿರೋದು ಒಂದು ಕೋಟಿ ಜನಕ್ಕಿಂತ ಕಡಿಮೆ ಇದ್ದಾರೆ. ಸುಮಾರು ಇಡೀ ಪ್ರಪಂಚದಲ್ಲಿ ಪ್ರಪಂಚದಲ್ಲಿ ನಾವು ನೋಡಿದಾಗ ಒಂದು ಪರ್ಸೆಂಟ್ಗಿಂತ ಕಡಿಮೆ ಜನಸಂಖ್ಯೆಯನ್ನು ಹೊಂದಿರುವಂಥ ದೇಶ. ಆದರೆ ಇಡೀ ಪ್ರಪಂಚದಲ್ಲೇ ಇಪ್ಪತ್ತೊಂದು ಪರ್ಸೆಂಟ್ ನೊಬೆಲ್ ಪ್ರಶಸ್ತಿಯನ್ನು ಪಡ್ಕೊಂಡಿರೋದು, ವೈಜ್ಞಾನಿಕವಾಗಿ ತುಂಬಾನೇ ಅತ್ಯುತ್ತಮವಾದಂಥ ಸ್ಥಾನವನ್ನು ಪಡ್ಕೊಂಡಿರುವಂಥ ದೇಶ ಇಸ್ರೇಲು. ಪುಟ್ಟ ದೇಶ, ನಮ್ಮ ಬೆಂಗಳೂರು ಇದೆಯಲ್ಲ ಆ ಥರ ಇದೆ, ಆದರೆ ಪ್ರಪಂಚದಲ್ಲಿ ತುಂಬಾ ದೊಡ್ಡದಿದೆ. ಅದೊಂದೇ ದೇಶ ಅಲ್ಲ, ಜಪಾನ್ ಆಗಿರ್ಬೋದು, ಜರ್ಮನಿ ಆಗಿರ್ಬೋದು, ಚೀನಾ ಆಗಿರ್ಬೋದು, ಫ್ರಾನ್ಸ್ ಆಗಿರ್ಬೋದು, ಇವೆಲ್ಲ ತುಂಬಾ ತುಂಬಾ ಅಭಿವೃದ್ಧಿ ಹೊಂದಿರೋ ದೇಶಗಳು. ಆದ್ರೆ ಅವ್ರಿಗೆ ಯಾರಿಗೂ ಇಂಗ್ಲೀಷೇ ಬರಲ್ಲ. ಹೆಂಗ್ ಅಭಿವೃದ್ಧಿ ಆದ್ರು ಅಂತ ಅಂದ್ರೆ, ಅವ್ರ ಮಾತೃಭಾಷೆಯಲ್ಲಿ ಶಿಕ್ಷಣ ಪಡ್ಕೊಂಡಿದ್ದಾರೆ. ಮಾತೃಭಾಷೆ ಶಿಕ್ಷಣ ಪಡ್ಕೊಂಡು ಅದನ್ನ ಅಪ್ಲೈ ಮಾಡಿಕೊಂಡು ಅನ್ವಯ ಮಾಡಿಕೊಂಡು ಬದುಕ್ತಾ ಇದ್ದಾರೆ. ನಾವು ಅಷ್ಟೇ, ಏನ್ ನಾವು ಶಿಕ್ಷಣವನ್ನ ಕೊಡ್ತಾ ಇದೀವಲ್ಲ ಸರ್ಕಾರಿ ಶಾಲೆಗಳಲ್ಲಿ ತುಂಬಾ ಗುಣಮಟ್ಟಕ್ಕೆ ಒತ್ತು ಕೊಟ್ಟಿದ್ದಾರೆ. ನೂರಾರು ಕಾರ್ಯಕ್ರಮಗಳನ್ನ ಪ್ರಯೋಗ ಮಾಡ್ತಾ ಇದ್ದಾರೆ ಮಕ್ಕಳ ಗುಣಮಟ್ಟಕ್ಕೆ ಕಲಿಕೆ ಆಗ್ಲಿ ಅಂತ. ಆದ್ರೆ ನಮ್ಗೆಲ್ಲೋ ಒಂದ್ ಕಡೆ ಇಂಗ್ಲಿಷ್ ವ್ಯಾಮೋಹದ ಮೇಲೆ ನಾವೇನ್ ಮಾಡ್ತಾ ಇದೀವಿ, ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳನ್ನ ಕಳಿಸೋದಕ್ಕೆ ನಾವು ಹೆದರುತ್ತಾ ಇದೀವಿ. ದಯವಿಟ್ಟು ನಿಮ್ಮಲ್ಲಿ ಎಲ್ಲರನ್ನೂ ಕೇಳ್ಕೊಳ್ತೀನಿ, ಸರ್ಕಾರಿ ಶಾಲೆಗಳಿಗೆ ಮಕ್ಕಳನ್ನ ಕಲಿಸೋದ್ರ ಜೊತೆಗೆ ಮಹೇಶ್ ಸರ್ ಹೇಳ್ಬೇಕಾದ್ರೆ ಮಾತಾಡ್ಬೇಕಾದ್ರೆ ಹೇಳಿದ್ರು, ನೀವು ಗಮನಿಸಿ ಅಂತ ಅಂದ್ಬಿಟ್ಟು. ನೀವು ಜೊತೆಲಿ ಕೂತ್ಕೊಂಡು ಆ ಮಕ್ಕಳನ್ನ ಓದ್ತಾ ಇದಾರಾ, ಬರೀತಾ ಇದಾರಾ, ಏನ್ ಮಾಡ್ತಾ ಇದಾರೆ ಅಂತ ವಿಚಾರಿಸಿ ಖಂಡಿತವಾಗ್ಲೂ ನಿಮ್ಮ ಮಕ್ಕಳು ಈ ದೇಶಕ್ಕೊಂದು ಆಸ್ತಿ ಆಗ್ತಾರೆ. ಮಾತೇ ಇದೆ ಅಲ್ವಾ, ನಾವು ಆಸ್ತಿ ಮಾಡದೇ ಇದ್ರು ಪರವಾಗಿಲ್ಲ.
ಮಾಡಬೇಕಾಗಿದೆ. ನೋಡಿ, ಸಂವಿಧಾನ ಪೀಠಿಕೆಯನ್ನ ಪ್ರಸ್ತಾವನೆಯನ್ನ ಓದುವಾಗ ಎಷ್ಟು ಅದ್ಭುತವಾಗಿ ಮಕ್ಕಳು ಅಲ್ಲಿ ಬಳಸಿರ್ತಕ್ಕಂಥ ಪದಗಳು ಹೊಸ ಹೊಸ ಪದಗಳು. ಹತ್ತಾರು ಬಾರಿ ನಾನೇ ಓದಿದ್ರು ಕೂಡ ಒಂದು ಪದವನ್ನಾದ್ರೂ ಕೂಡ ಮರ್ತು ಬಿಡ್ತೇನೆ. ಮತ್ತೆ ನಾನು ತಡಿಯಪ್ಪ ಏನು ನಾಲ್ಕನೇ ಲೈನ್ ಏನಿದೆ ಅಂತ ಹೇಳಿ ಮತ್ತೆ ಬರ್ಕೊಂಡಿರ್ತಕ್ಕಂಥ ಇದಕ್ಕೆ ಹೋಗ್ತೇನೆ. ಅಂಥದ್ರಲ್ಲಿ ಮಕ್ಕಳು ಒಂದನ್ನೂ ಕೂಡ ಚಾಚು ತಪ್ಪದೆ ಅದ್ಭುತವಾಗಿ ಹೇಳಿದ್ದಾರೆ ಅಂದ್ರೆ ಅದು ಮಕ್ಕಳಲ್ಲಿರ್ತಕ್ಕಂಥ ಪ್ರತಿಭೆಯನ್ನ ನಾವು ಹೊರತರ್ತಕ್ಕಂಥದ್ದು ಶಿಕ್ಷಕರ ಕೆಲಸ. ಕೆಲಸವನ್ನು ನಮ್ಮ ಶಿಕ್ಷಕರು ಮಾಡ್ತಾ ಇದ್ದಾರೆ. ಹಾಗಾಗಿ ಅತ್ಯುತ್ತಮವಾದ ಅದು ಎಡೆಯಾಲ ಕ್ಲಸ್ಟರ್ನಲ್ಲಿ ಹಿಂದೆ ದೇವರಾಜ ಶೆಟ್ಟಿಪುರ ಬೈಫರ್ಗೇಷನ್ ಆಗೋಕ್ಕೂ ಮೊದಲೇನೆ ಎಪ್ಪತ್ತರಿಂದ ಎಪ್ಪತ್ತೈದು ಶಿಕ್ಷಕರು ತುಂಬಿ ತುಳುಕ್ತಾ ಇತ್ತು ಇಲ್ಲಿ. ಈಗ ಎರಡು ಕ್ಲಸ್ಟರ್ ಆಯ್ತು. ಆದ್ರೂ ಕೂಡ ಇಷ್ಟು ದೂರ ಏನು ಬಂಕಳ್ಳಿ ಬಂಕಳ್ಳಿ ಬಿಟ್ಟರೆ ಡೋರ್ನಕಟ್ಟೆ ಕಾಲೋನಿ ಈ ನಂಜನಗೂಡು ತಾಲೂಕಿನ ಬಾರ್ಡ್ರು, ಇಂಥ ಬಾರ್ಡರ್ ಅಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಶಿಕ್ಷಕರು ಇನ್ ಟೈಮ್ಗೆ ಬಂದು ಅತ್ಯುತ್ತಮವಾದ ಕೆಲಸವನ್ನ ಮಾಡ್ತಾ ಇದ್ದಾರೆ ತಮ್ಮ ವೈಯಕ್ತಿಕ ಕೆಲಸ ಕಾರ್ಯಗಳನ್ನ ಬಿಟ್ಟು ಅಂದ್ರೆ ಅವ್ರಲ್ಲಿರ್ತಕ್ಕಂಥ ಒಂದು ಡೆಡಿಕೇಶನ್ಸ್, ತೊಡಗಿಸಿಕೊಳ್ಳುವಿಕೆ ಇದೆಯಲ್ಲ, ಅದು ನಿಜವಾಗ್ಲೂ ಕೂಡ ಮೆಚ್ಚುವಂಥದ್ದು. ಇದು ಇದಾಗಬೇಕು ಅಂತಂದ್ರೆ ಅದಕ್ಕೆ ಎಸ್ ಡಿ ಎಂ ಸಿ ಅವರು ಮತ್ತೆ ಗ್ರಾಮ ಪಂಚಾಯತಿಯವರು, ಗ್ರಾಮದವರು ಕಾರಣ. ನಿಮ್ಮ ಒಂದು ಆ ಸಹಕಾರ ಇದೆಯಲ್ಲ, ಅದನ್ನ ಯಾವತ್ತೂ ಕೂಡ ನಾವು ಮರೆಯೋದಿಲ್ಲ. ನಾವು ಎಲ್ಲಿಂದನೂ ಬಂದಿರ್ತೀವಿ. ಈಗ ಗಿರೀಶ್ ಅವರು ತೊಂಬತ್ನಾಲ್ಕರಲ್ಲಿ ಇಲ್ಲಿ ಕೆಲಸಕ್ಕೆ ಸೇರಿದ್ರು. ನಾನಾಗ ಮಹಾರಾಜ ಕಾಲೇಜಲ್ಲಿ ಫೈ ಫೈನಲ್ ಇಯರ್ ಡಿಗ್ರಿ ಮಾಡ್ತಾ ಇದ್ದೆ. ನನಗಿನ್ನೂ ಅಪಾಯಿಂಟ್ ಆಗಿರಲಿಲ್ಲ. ಕನ್ನಡ ಮೇಜರ್ನ ಓದ್ತಾ ಇದ್ದೆ. ತೊಂಬತ್ತಾರರಲ್ಲಿ ನನಗೆ ಅಪಾಯಿಂಟ್ ಆದದ್ದು. ಸೊ ಇನ್ನೂ ನನಗೆ ಕೆಲಸ ಸಿಕ್ಕಿರಲಿಲ್ಲ. ಗುರುಗಳು ಆಗಲೇ ಇಲ್ಲಿ ಕೆಲಸ ಸೇರಿದ್ರು. ಅವ್ರು ನಮಗೆ ಮಾರ್ಗದರ್ಶಕರು, ಯಾಕಂದ್ರೆ ಸಿ ಆರ್ ಪಿ ಆಗಿ ಒಳ್ಳೆಯ ಕೆಲಸವನ್ನ ಮಾಡಿ ಹೋದಂಥವ್ರು. ಬಹಳ ಖುಷಿ ಆಯ್ತು ನನಗೆ. ಯಾಕಂದ್ರೆ ಅಂತ ಶಿಕ್ಷಕರನ್ನ ಇಲ್ಲಿಗೆ ಕರೆಸಿ. ಈಗ ಆರೋಹಳ್ಳಿ ಶಾಲೆಯಲ್ಲಿ ಎವ್ರಿ ಡೇ ನೀವು ಅವ್ರದ್ದು ವಾಟ್ಸಪ್ ನಂಬರ್ ಇದ್ರೆ ಅವ್ರದ್ದು ಸ್ಟೇಟಸ್ ಅಥವಾ ಸಾಮಾಜಿಕ ಜಾಲತಾಣದಲ್ಲಿ ನೋಡಿ ಒಂದಲ್ಲ ಒಂದು ಕಾರ್ಯ ಕಾರ್ಯಕ್ರಮಗಳನ್ನ ಮಾಡ್ತಾನೆ ಇರ್ತಾರೆ. ಈಗಲೂ ಕೂಡ ಒಂದು ಮೂರು ಹೊಸ ಬಿಲ್ಡಿಂಗ್ಗಳನ್ನ ಕಟ್ಟಿಸಿದ್ದಾರೆ. ದಿನ ಪ್ರತಿನಿತ್ಯ ಏನಾದ್ರು ದಾನಿಗಳಿಂದ ಹುಡುಕಿ ಶಾಲೆಗೆ ತರಲಿಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆ ಥರದಲ್ಲಿ ನಮ್ಮ ಚೇತನ ಕೂಡ ಒಂದು ನೋಡಿ, ಸಕಲ ಕಲಾ ವಲ್ಲಭ, ಹಾರ್ಮೋನಿಯಂ ಅನ್ನು ಬಾರಿಸಿದ್ರು. ನನಗೆ ನಾಟಕ ಕಲಿಸಿದ್ರೆ ಒಂದು ಹೆಚ್ಚು ಕಡಿಮೆ ಒಂದು ಎರಡು ತಿಂಗಳಾಯ್ತದೆ. ಇನ್ ನಿಂತ್ಕೊಂಡು ತೆರೆ ಮನೆಯಲ್ಲಿದ್ದ ಏಯ್ ಅದೆಲ್ಲ ಕಣಲ್ಲ ಇದು ಅಂತ ಹೇಳ್ಕೊಡ್ತಾರೆ.
ಗೌರವವನ್ನ ತೋರ್ಪಡಿಸ್ತಿರುವಂತಹ ಅವರ ವಿದ್ಯಾರ್ಥಿ ಬಳಗ ನೋಡಲು ಎರಡು ಕಣ್ಣುಗಳು ಸಾಲದು.
ಅದು ಅದು ಅಲ್ಲಿವರೆಗೂ ಕೇಳಿಸ್ತಾ ಇರ್ತದೆ ನಾಟಕ ಮಾಡ್ತಾ ಇದ್ರೆ. ಅಂಥದ್ರಲ್ಲಿ ಅವರು ಹಾರ್ಮೋನಿಯಂ ಕಲ್ತ್ಕೊಂಡು ಮಕ್ಕಳಿಗೆ ಹಾಡನ್ನ ಹಾರ್ಮೋನಿಯಂ ತಕ್ಕಂತೆ ಕಲಿಸಿದ್ರೆ ಅಂದ್ರೆ ಅದು ನಿಜವಾಗ್ಲೂ ಕೂಡ ಮೆಚ್ಚುವಂಥದ್ದು.
ಇಂತಹ ಒಂದು ಅದ್ಭುತ ಭಾಗ್ಯ ಶಿಕ್ಷಕರಿಗಲ್ಲಿದೆ, ಬೇರೆ ಯಾರಿಗೂ ಬರ್ಲಿಕ್ಕೆ ಸಾಧ್ಯ ಇಲ್ಲ.
ಅಷ್ಟು ಸುಲಭದ ಕೆಲಸ ಅಲ್ಲ. ನಾನು ಎರಡು ನಿಮಿಷ ಇಲ್ಲಿ ನಿಂತ್ಕೊಂಡು ಆ ಚಪ್ಪಾಳೆ ತಟ್ಬಿಟ್ಟು ಆಹಾ ಎಷ್ಟು ಚಂದದೆ ಕಲ್ತಿದ್ದಾರೆ ಮಕ್ಕಳು ಅಂತ ಹೇಳ್ಬಿಡ್ಬೋದು.
ಗೌರವವನ್ನ ತೋರ್ಪಡಿಸ್ತಿರುವಂತಹ ಅವರ ವಿದ್ಯಾರ್ಥಿ ಬಳಗ ನೋಡಲು ಎರಡು ಕಣ್ಣುಗಳು ಸಾಲದು. ಇಂತಹ ಒಂದು ಅದ್ಭುತ ಭಾಗ್ಯ ಶಿಕ್ಷಕರಿಗಲ್ಲಿದೆ, ಬೇರೆ ಯಾರಿಗೂ ಬರ್ಲಿಕ್ಕೆ ಸಾಧ್ಯ ಇಲ್ಲ.
ಅದರ ಹಿಂದೆ ಇದೆಯಲ್ಲ ಶ್ರಮ, ಅದನ್ನ ನಾವು ಈ ಸಮಯದಲ್ಲಿ ನೆನೆಬೇಕಾಗ್ತದೆ. ನೀವು ಪೋಷಕರು ನಾನು ಇಷ್ಟೇ ಕೇಳ್ಕೊಳ್ಳೋದು, ದಯಮಾಡಿ ನಿಮ್ಮ ಮಕ್ಕಳನ್ನ ಮನೆಯಲ್ಲಿ ಕೂತ್ಕೊಂಡು ಅಟ್ಲೀಸ್ಟ್ ಒಂದು ಅರ್ಧ ಒಂದು ತಾಸು ಓದಿಸ್ಲಿಕ್ಕೆ ನೀವು ಪ್ರಯತ್ನವನ್ನ ಪಡಿ. ಆರು ಗಂಟೆವರೆಗೆ ಹೊರಗಡೆ ಕೆಲ್ಸಕ್ಕೆ ಹೋಗ್ತೀರಾ, ನಾವು ಕೂಡ ಹೊರಗಡೆ ಕೆಲ್ಸಕ್ಕೆ ಬಂದಿರ್ತೀವಿ. ಆರು ಗಂಟೆ ಮೇಲೆ ಏನ್ ಕೆಲಸ? ಆರು ಗಂಟೆ ಮೇಲೆ ಬಂದು ಅಲ್ಲಿ ಚಾವಡಿ ಮತ್ತೊಂದು ಮಗದೊಂದು ಅಲ್ಲಿ ಇಲ್ಲಿ ಕೂತ್ಕೊಂಡು ಆಟ ಹೊಡ್ಬಿಟ್ಟು ಒಂಬತ್ತು ಗಂಟೆಗೆ ಊಟಕ್ಕೋಸ್ಕರ ಮನೆಗೆ ಬರುವ ಬದಲು ಆರು ಗಂಟೆಗೆ ಬಂದಂತವರು ಫ್ರೆಶ್ ಅಪ್ ಆಗ್ಬಿಟ್ಟು ಒಂದ್ ಅರ್ಧ ಗಂಟೆ ಮಕ್ಕಳ ಜೊತೆ ಕೂತ್ಕೊಂಡು ಓದ್ರಪ್ಪ ಏನಾದ್ರು ಜೋರಾಗಿ ನಾನು ಕೇಳಿಸ್ಕೊತೇನೆ. ಎಲ್ಲರೂ ವಿದ್ಯಾವಂತರಿದ್ದೀರಿ, ಮೊದಲ ತರ ಅಲ್ಲ. S S L C forty seven ತಗೊಂಡ್ರೆ ನೋಡಿ ಅಲ್ಲಿ ಹೋಯ್ತಾ ಇದ್ದಾನಲ್ಲ ಅವನು S S L C pass ಮಾಡ್ತಾ ಇದ್ದ ಮಾಡ್ಬಿಟ್ಟಿದ್ದಾನೆ ಅಂತ ಹೇಳ್ತಾ ಇದ್ರು. ಇವತ್ತು ಹಂಗಿಲ್ಲ, ಅಲ್ಲಿ ಹೋಗ್ತಾ ಇದ್ದಾನಲ್ಲ ಅವನು ನೈಂಟಿ ಏಟ್ ಅಂದ್ರೆ ಛೇ ಇನ್ ಎರಡು ಪರ್ಸೆಂಟ್ ತಗೊಂಡಿದ್ರೆ ಹಂಡ್ರೆಡ್ ಆಗ್ತಿತ್ತಲ್ಲ ಅನ್ನೋ ಮಟ್ಟಕ್ಕೆ ಬಂದ್ಬಿಟ್ಟಿದೀವಿ. ಸ್ಪರ್ಧಾತ್ಮಕ ಜಗತ್ತು. ಹಂಗಾಗಿ ನಿಮ್ಮ ಮಕ್ಕಳನ್ನ ನೋಡಿ ಆ, ಆ, ಇವತ್ತಿನ ಸ್ಪರ್ಧಾತ್ಮಕ ಜಗತ್ತಿಗೆ ಹೊಂದಾಣಿಕೆ ಮಾಡಬೇಕು ಅಂತ ಹೇಳಿದ್ರೆ ಅಟ್ಲೀಸ್ಟ್ ಕನಿಷ್ಠ ಅರ್ಧ ಗಂಟೆ ಆದರೂ ಮಕ್ಕಳ ಜೊತೆ ಕೂತ್ಕೊಂಡು ಅವ್ರನ್ನ ಓದಿಸುವಂತ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡಿದ್ರೆ ಒಬ್ಬ ಅಂಬೇಡ್ಕರ್ ಆಗ್ತಾನೆ, ಒಬ್ಬ ಬುದ್ಧ ಆಗ್ತಾನೆ, ಒಬ್ಬ ಬಸವಣ್ಣ ಆಗ್ತಾನೆ, ಒಬ್ಬ ಬಸವಣ್ಣ ಆಗ್ತಾನೆ, ಒಬ್ಬ ಅಬ್ದುಲ್ ಕಲಾಂ ಆಗ್ತಾನೆ. ಅಬ್ದುಲ್ ಕಲಾಂ ಆಗ್ತಾರೆ. ಈ ದೇಶ ಕಂಡಂತ ಅತ್ಯಂತ ಶ್ರೇಷ್ಠ ವಿಜ್ಞಾನಿ ಅಬ್ದುಲ್ ಕಲಾಂ ರಾಷ್ಟ್ರಪತಿ ಆದರು. ಅಂತವರ ನಾಡಿನಲ್ಲಿ ಹುಟ್ಟಿರ್ತಕ್ಕಂಥವ್ರು ನಾವು ಅರ್ಧ ಗಂಟೆ ನಿಮ್ಮ ಮಕ್ಕಳಿಗೋಸ್ಕರ ನೋಡಿ, ನೀವು ಸಾಮಾನ್ಯ ಒಂದು ಸ್ಟೇಟಸ್ ಅನ್ನು ನೋಡ್ಬೇಕು ಅಂದ್ರೆ ಒಬ್ಬ ಮೊಬೈಲ್ ನಲ್ಲಿ ನನ್ನ ನನ್ನಲ್ಲಿ ಸಾವಿರದ ಇನ್ನೂರು ಸೇವಿಂಗ್ಸ್ ಇದೆ ಮೊಬೈಲ್ ನಂಬರ್ಗಳು. ಕನಿಷ್ಠ ಒಂದು ನೂರಿಂದ ನೂರೈವತ್ತು ಇನ್ನೂರು ಜನ ಇರ್ತಾರೆ. ಒಂದು ಹತ್ತು ಜನ ಸ್ಟೇಟಸ್ ನೋಡ್ಬೇಕು ಅಂತಂದ್ರೆ ಅರ್ಧ ಗಂಟೆ ಬೇಕು. ಹತ್ತು ಜನ ಸ್ಟೇಟಸ್ ನೋಡ್ಕೊಂಡು ಲಲ್ಲೆ ಹೊಡಿತಾ ಇರ್ತೀವಿ, ಏನೇನೋ ಸ್ಟೇಟಸ್ ನೋಡ್ಕೊಂಡು. ನಾನು ನೋಡ್ಬೇಡಿ ಅಂತ ಹೇಳಲ್ಲ, ನಿಮ್ಮ ಮಕ್ಕಳಿಗೋಸ್ಕರ ಅರ್ಧ ಗಂಟೆಯನ್ನ ಮೀಸಲಾಗಿಟ್ರೆ ನಿಜವಾಗ್ಲೂ ಕೂಡ ನೋಡಿ ಆ ಮಗು ಆ ಯಾರನ್ನ ಹೇಗ್ ನಿಲ್ಲಿಸ್ಬೇಕು ಅಂತೇಳಿ ಅಧ್ಯಕ್ಷರ ಮಗಳು ಹೇಳ್ಕೊಡ್ತಿದ್ರು, ಎಡಗೈ ಮೈಕ್ ಹಿಡ್ಕೊ, ಬಲಗೈಲಿ ಹೇಳು ಅಂತ. ಅಂದ್ರೆ ಈಗ್ಲೇನೆ ಅವರಿಗೆ ಲೀಡರ್ಶಿಪ್ ಕ್ವಾಲಿಟೀಸ್ ಎಷ್ಟು ಚೆನ್ನಾಗಿ ಬೆಳೆದ್ಬಿಟ್ಟಿದೆ, ಎಷ್ಟು ಮಾರ್ಗದರ್ಶನವನ್ನ ಕೊಡ್ತಾ ಇದೆ ಮಕ್ಕಳು ಅಂದ್ರೆ ನಿಜವಾಗ್ಲೂ ಮೆಚ್ಚುವಂಥದ್ದು. ಹಾಗಾಗಿ ನಿಮ್ಮ ಮಕ್ಕಳ ಭವಿಷ್ಯತ್ತು ನಿಮ್ಮ ಕೈಯಲ್ಲಿದೆ. ಧಾರಾವಾಹಿಗಳನ್ನೆಲ್ಲ ಬದಿಗಿಟ್ಟು ಜಮೀನಿನ ಕೆಲಸವನ್ನ ಅಥವಾ ಆಫೀಸಿನ ಕೆಲಸವನ್ನ ಮುಗಿಸ್ಕೊಂಡು ಬಂದ ಮೇಲೆ ನಿಮ್ಮ ಮಕ್ಕಳ ಜೊತೆ ಅರ್ಧ ಗಂಟೆ ಓದಿಸಿ ಒಂದು ಹತ್ತು ನಿಮಿಷ ಪ್ರೀತಿಯಿಂದ ಮಾತನಾಡಿ. ಆಗ ಮೊಬೈಲು ಹೋಗ್ತದೆ, ಪ್ರೀತಿ ನನ್ನ ಅಪ್ಪ ಅಮ್ಮ ನನ್ನ ಪ್ರೀತಿಯಿಂದ ಮಾತನಾಡಿಸ್ತಾರೆ ಅಂತೇಳಿ ಅವರು ನಿಮ್ಮನ್ನ ಹಚ್ಕೊಳ್ತಾರೆ. ಅವಾಗ ಮುಂದೆ ದೊಡ್ಡದಾಗಿ ಬೆಳೆದ ಮೇಲೆ ನಮ್ಮ ಅಪ್ಪ ನನ್ನಮ್ಮ ಅಂತೇಳಿ ಪ್ರೀತಿಯಿಂದ ನಮ್ಮನ್ನ ಸಾಕ್ಲಿಕ್ಕೆ ಪ್ರಯತ್ನ ಪಡ್ತಾರೆ. ಮೊಬೈಲ್ ಕೊಟ್ಬಿಟ್ರೆ ನಮ್ಮ ಪ್ರೀತಿ ವಿಶ್ವಾಸಗಳು ಮಾಯ ಆಗಿ ಅವ್ರದೇ ಆದಂತ ಲೋಕದಲ್ಲಿ ಯಾವ ಅಪ್ಪನೂ ಇಲ್ಲ, ಅಮ್ಮನೂ ಇಲ್ಲ. ಹಿಂದೆ ನೋಡಿ, ನಾವು ಮನೆಗೆ ಹೋಗ್ತಿದ್ದಾಗ ಅಪ್ಪ ಅಮ್ಮ ಸ್ವಲ್ಪ ಸಪ್ಪೆ ಕೂತಿದ್ರೆ, ಯಾಕೆ ಸಪ್ಪೆ ಕೂತಿದ್ದೀರಾ, ಏನಾಯ್ತು, ತಲೆನೋವಾ, ನಾನು ಸ್ವಲ್ಪ ಹೆಲ್ಪ್ ಮಾಡ್ಕೊಡ್ಲಾ ಅಂತೇಳಿ ಕೇಳ್ತಿದ್ವಿ.
ಹೆಮ್ಮೆ ಕೂಡ ಪಡ್ತೀನಿ. ಈ ಒಂದು ಹೆಮ್ಮೆಗೆ ಇವತ್ತು ಕಾರಣ ಆಗಿರ್ತಕ್ಕಂಥ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಹಾದ್ನೂರು ಒಡೆಯನಪುರ, ಈ ಶಾಲೆಯ ಸರಸ್ವತಿ ಪೂಜೆ ಹಾಗೂ ಐದನೇ ತರಗತಿಯ ಮಕ್ಕಳಿಗೆ ಬೀಳ್ಕೊಡುಗೆ ಸಮಾರಂಭವನ್ನ ಈ ಎಸ್ ಡಿ ಎಂ ಸಿ ಅವರು ಹಾಗೂ ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರು ಹಾಗೂ ತಮ್ಮೆಲ್ಲರ ಸಹಕಾರದಿಂದ ಹಮ್ಮಿ ಹಮ್ಮಿಕೊಂಡಿದ್ದೀರಿ. ನಿಜವಾಗ್ಲೂ ಕೂಡ ಈ ಒಂದು ಸಂದರ್ಭದಲ್ಲಿ ವೇದಿಕೆ ಮೇಲಿರ್ತಕ್ಕಂಥ ಎಸ್ ಡಿ ಎಂ ಸಿ ಅಧ್ಯಕ್ಷ, ನನ್ನ ಹೆಮ್ಮೆಯ ಶಿಷ್ಯ ಸತೀಶ, ಈಗ ಇವನ್ ಮಗ ಜ್ಞಾಪಕ ಬರ್ತಾ ಇದೆ ಹೇಗಿತ್ತು ಅಂತ ಸುಮಾರೆಲ್ಲ ರೀಕಾಲ್ ಮಾಡ್ಕೊಂಡಾಗ. ಯಾಕೆಂದ್ರೆ ಕಂಪ್ಯೂಟರು ಹೆಚ್ಚು ವಿಷಯಗಳನ್ನ ಇಟ್ಕೊಳ್ಳಲ್ಲ, ಇಟ್ಕೊಂಡದನ್ನ ಸ್ಥಿರವಾಗಿ ಇಟ್ಕೊಂಡಿರುತ್ತೆ. ಈಗ ಜ್ಞಾಪಕ ಬರ್ತಾ ಇದೆ ಇವ್ರಿಗೆಲ್ಲ. ನಿಜವಾಗ್ಲೂ ಕೂಡ ಅಧ್ಯಕ್ಷ ಅನ್ನೋದಕ್ಕೆ ಹೆಮ್ಮೆ. ಇಂಥ ಕ್ರಿಯಾಶೀಲ ಅಧ್ಯಕ್ಷ, ಕ್ರಿಯಾಶೀಲ ಅಧ್ಯಕ್ಷ ಶ್ರೀಯುತ ಸತೀಶ್ ಕುಮಾರ್, ಹಾಗೆ ಈ ಶಾಲೆಯ ಮುಖ್ಯ ಶಿಕ್ಷಕರಾದ ಶ್ರೀಯುತ ಚೇತನ್ ಸರ್ ರವರೇ, ಮತ್ತೆ ನನ್ನ ಆತ್ಮೀಯ ಮತ್ತೆ ನಮ್ಮ ಹಲವಾರು ಸಂಘ ಸಂಸ್ಥೆಗಳಲ್ಲಿ ಉನ್ನತ ಸ್ಥಾನವನ್ನ ಅನುಭವಿಸಿ ತನ್ನದೇ ಆದಂತಹ ಕ್ರಿಯಾಶೀಲ ಚಟುವಟಿಕೆಗಳಿಂದ ಕಾರ್ಯವನ್ನ ಮಾಡಿ ಎಲ್ಲರ ಮನದಲ್ಲಿ ಸ್ಥಿರವಾಗಿರ್ತಕ್ಕಂಥ ಶ್ರೀಯುತ ಮಹೇಶ್ ಅವರೇ, ಹಾಗೆ ನಮ್ಮ ಒಡನಾಡಿ ಈಗ ನಾವು ಇದ್ದಂತಹ ಸೇವೆ ಸಲ್ಲಿಸಿದ್ದಂತಹ ಶಿಕ್ಷಕರ ಸಹಕಾರ ಸಂಘದಲ್ಲಿ ಒಬ್ಬರು ನಿರ್ದೇಶಕರಾಗಿರ್ತಕ್ಕಂಥ ದೀಪಕ್ ರವರೇ, ಸಾರಿ ದ ಮತ್ತೆ ರಾಜ್ಯ ಪರಿಷತ್ ಸದಸ್ಯರಾದಂತಹ ಶ್ರೀಯುತ ದೀಪಕ್ ರವರೇ, ಮತ್ತೆ ದಯಾನಂದ ಸರ್ ಅವರು, ಅವರು ಶಿಕ್ಷಕರ ಸಹಕಾರ ಸಂಘದ ನಿರ್ದೇಶಕರು.